ಕೃಷಿ ಇಲಾಖೆಯ ಉಪ ಕೃಷಿ ನಿರ್ದೇಶಕರ ಕಚೇರಿಯ ನೂತನ ಕಟ್ಟಡವನ್ನ ಎಪಿಎಂಸಿ ಆವರಣದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರವರು ಉದ್ಘಾಟಿಸಿದರು. ಸುಮಾರು ಒಂದು ಕೋಟಿ ಹದಿನೇಳು ಲಕ್ಷದ ನೂತನ ಕಟ್ಟಡವನ್ನ ಉದ್ಘಾಟಿಸಿ ಮಾತನಾಡಿದ ಶಾಸಕರು, ರೈತರು ಕಚೇರಿಗೆ ಬಂದಾಗ ಅವರನ್ನ ಗೌರವಯುತವಾಗಿ ನಡೆಸಿಕೊಳ್ಳಿ, ರೈತರಿಗೆ ಸಿಗಬೇಕಾದ ಎಲ್ಲ ಸವಲತ್ತುಗಳನ್ನ ಸರಿಯಾದ ರೀತಿಯಲ್ಲಿ ಅವರಿಗೆ ನೀಡಬೇಕು, ರೈತರಿಗೆ ಬೆಳೆಗಳ ಬಗ್ಗೆ ಹಾಗೂ ರಾಸಾಯನಿಕ ಗೊಬ್ಬರಗಳ ಬಳಕೆಯ ಬಗ್ಗೆ ಕಾರ್ಯಾಗಾರ ನಡೆಸಬೇಕು ಎಂದು ಕೃಷಿ ಅಧಿಕಾರಿಗಳಿಗೆ ಕಿವಿಮಾತು ಹೇಳಿದರು.
ಮಾಡ್ತಾರೆ. ಹಾಗಾಗಿ ಯಾವುದೇ ಕುಂದುಕೊರತೆಯಿಂದ ನೋಡಿಕೊಂಡು ಮತ್ತು ರೈತರಿಗೆ ಸಿಗುವಂಥ ಸೌಲಭ್ಯವನ್ನು ಕೊಡುವಂಥ ರೀತಿಯಲ್ಲಿ ಯಾವುದೇ ವಸ್ತುಗಳನ್ನ ಅವರಿಗೆ ನೀಡುವ ಮೂಲಕ ಮತ್ತು ರೈತರಿಗೆ ಯಾವುದೇ ರೈತರು ಬಂದರೂ ನಿಮ್ಮ ರಸ್ತೆ ಬಂದಾಗ ಗೌರವಯುತ ನಡ್ಕೊಂಡ್ರಿ, ರೈತರನ್ನ ಚೆನ್ನಾಗಿ ಮಾತಾಡ್ಸ್ರಿ. ಯಾಕಂದ್ರೆ ಇವತ್ತು ಬಹಳ ಪ್ರಮುಖವಾದ ನಮ್ಮ ರೈತರ ಬೆನ್ನೆಲುಬು, ದೇಶದ ಬೆನ್ನೆಲುಬು ರೈತರು. ನಮ್ಗೆ ಏನಾಗಿದೆ, ಭತ್ತ ಬೆಳೆಯೋರು ಕಮ್ಮಿ ಆಗಿಬಿಟ್ಟಿದ್ದಾರೆ, ಅಡಿಕೆ ಬೆಳೆಯೋರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಹಂಗಾಗಿ ಸ್ವಲ್ಪ ಮಾಡಲಾಗ್ಬಿಟ್ಟಿದೆ, ಸ್ವಲ್ಪ ಚೇಂಜಸ್ ಆಗ್ಬಿಟ್ಟಿದೆ. ಈಗ ಅಡಿಕೆ ಬೆಳೆ ಬಹಳ ಇದು ಭತ್ತದ ಕಣಿಜ ಏನಿತ್ತು ನಮ್ಮ bhadravathi ಹಿಡಿದು shivamogga ಭತ್ತದ ಕಣಿಜ ಅಂತ ಇತ್ತು. ಈಗ ಭತ್ತದ ಕಣಿಜ ಹೋಗಿ ಅಡಿಕೆ ಕಣಿಜ ಆಗಿಬಿಟ್ಟಿದೆ. ಈಗ ಇದರಿಂದ ನಮ್ಮ ಸಮಸ್ಯೆಗಳು ಆಗ್ತಾ ಇದೆ ಸ್ವಲ್ಪ. ಆದ್ರೂ ಸಹ ಅಡಿಕೆ ಬೆಳೆಯನ್ನ ನಾವು ಏನು ಮಾಡ್ಲಿಕ್ಕಾಗೋದಿಲ್ಲ. ಅದು ರೈತರ ಮರಿಯಾಗಿರುವಂತ ಮತ್ತು ರೈತರಿಗೆ ಆಧಾರವಾಗಿರುವಂತ ಒಂದು ಅಡಿಕೆ ಬೆಳಿಬೇಕಾಗುತ್ತೆ. ಹಾಗಾಗಿ ಕೃಷಿ ಇಲಾಖೆಯಿಂದ ಬರುವಂತ ಎಲ್ಲ ಸೌಲಭ್ಯಗಳನ್ನ ರೈತರಿಗೆ ಮುಟ್ಟುವಂತ ಕೆಲಸ ನೀವು ಮಾಡಿ ಅಂತ ಇವತ್ತು ಹೇಳಿ ಬಹಳ ಖುಷಿಯಿಂದ ಇವತ್ತು ಈ ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೇನೆ. ಮುಂದೆ ನಿಮ್ಮೆಲ್ಲ ಫರ್ನಿಚರ್ಸು ಏನೇನಿವೆ ಎಲ್ಲ ಎಲ್ಲ ಶಿಫ್ಟ್ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ರೈತರಿಗೆ ನಾವು ದೂರ ಆಗಲ್ಲ, ಎಲ್ಲ ಅನುಕೂಲ ಆಗುತ್ತೆ. ಕಂಡಲ್ಲಿದೆ ಸ್ವಲ್ಪ ಎಲ್ಲ ಮಾಡಿ ಮತ್ತೆ ರೈತರಿಗೆ ಸ್ವಲ್ಪ ಕಾರ್ಯಕ್ರಮ ಮಾಡ್ತೀವಿ. ನಿಮ್ಮ ನಿಮ್ಮ ಮೀಡಿಯಾಗಿ ಇವತ್ತು ನೀವು ಇದ್ದೀರಿ, ಹೆಚ್ಚು ರೈತರಿಗೆ ಈ ಭಾಗದ ಬಹಳಷ್ಟು ಆ ಹೋಬಳಿ ಮಟ್ಟದಲ್ಲಿ ಹೋಗಿ ಹೋಬಳಿ ಮಟ್ಟದಲ್ಲಿ ಹೋಗಿ ಒಂದು ಕಾರ್ಯಕ್ರಮ ಮಾಡಿ. ಏನಂತ ಹೇಳಿದ್ರೆ ರೈತರಿಗೆ ಹೋಗಿ ಕಾರ್ಯಕ್ರಮ ಮಾಡಿ ಏನೇನು ಸಿಗುತ್ತೆ, ಕೃಷಿ ಇಲಾಖೆಯಿಂದ ಏನೇನು ಬರುತ್ತೆ, ಏನೇನು ಸಿಗುತ್ತೆ, ಏನು ಆಗ್ಬೋದು, ಮತ್ತೆ ರೈತರಿಗೆ ಏನೇನು ಔಷಧಿ ಹೊಡಿಬೇಕನ್ನೋದೆಲ್ಲ ಇರುತ್ತಲ್ಲ, ಎಲ್ಲ ನಿಮ್ಗೆ ಮಾಹಿತಿ ಕೊಡ್ತಾರೆ. ಆ ಬಹಳಷ್ಟು ಜನರು ರೈತರು, ಕೆಲವೊಂದು ರೈತರು ನೋಡಿದ್ದೀನಿ, ಆ ಯಾವುದೋ ಔಷಧಿ ಹೊಡೆಯಕ್ಕೆ ಹೋಗಿ ಕೊಳೆ ಇದ್ರ ನೋಡ ಕೊಳೆ ಔಷಧಿ ಹೊಡೆದು ಭತ್ತನೇ ತಕ್ಕೊಂಡಿದ್ದಾರೆ, ಕೊಳೆನಾಶಕ ಹೊಡೆದು ಭತ್ತನೇ ತಕ್ಕೊಂಡ್ಬಿಟ್ಟಿದ್ದಾರೆ. ಪಾಪ ಅವ್ನಿಗೆ ಗೊತ್ತಾಗಲ್ಲ. ಅದಕ್ಕೆ ಕಾರ್ಯಕ್ರಮ ಮಾಡಿದ್ರೆ ಪಾಪ ಆ ಮುಗ್ಧ ರೈತರಿಗೆ ಸ್ವಲ್ಪ ಗೊತ್ತಾಗುತ್ತೆ ಏನು ಹೊಡಿಬೋದು ಏನು ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಬೆಳೆದಂತ ಭತ್ತಕ್ಕೆ ಒಂದ್ಸಲ ಕೊಳೆ ರೋಗ ಹೊಡೆದು ಅವ್ನ ಜೀವನ ಹಾಳು ಮಾಡ್ತಾರೆ. ಅದರಿಂದ ರೈತ ಸತ್ತ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಇವೆಲ್ಲ ಆಗ್ಬಾರ್ದು. ರೈತ ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತಿದ್ರೆ ರೈತರ ಪರವಾಗಿ ಧ್ವನಿ ಇರುವಂತ ಕೃಷಿ ಇಲಾಖೆ ಆವಾಗ ಕಾರ್ಯಕ್ರಮವನ್ನು ಮಾಡಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗಿ, ಒಳ್ಳೆಯದಾಗಲಿ.